ಇದು ನೋಡ್ರಿ, ಇದು ಆಲದ ಮರ ರೀ ಇದು. ಇದು ಸಹಿತ ಗೋಡೆ ಒಳಗೆ ಒಂದು ಸ್ವಲ್ಪ ತುಂಡು ಹುಟ್ಟಿತ್ರಿ ಇದು, ಒಂದಿಷ್ಟು ತುಂಡು ಹುಟ್ಟಿತ್ತು. ಈ ಗೋಡೆ ಒಳಗೆ ಬಿರುಕಿನೊಳಗೆ ಹುಟ್ಟಿದ ಕೂಡಲೇ ಇದನ್ನ ಏನು ಮಾಡಿದೆ ನಾನು, ನಮ್ಮ ಹಿತ್ತಲದೊಳಗೆ ಗೋಡೆ ಒಳಗೆ ಹುಟ್ಟಿತ್ತಿದು. ಈಗ ಇದು ಅಲ್ಲೇ ಬಿಟ್ಟರೆ ಗಿಡನ ಇನ್ನು ಗೋಡೆನ ಬಿರುಕು ಬಿಡುತ್ತೆ ಅಂತ ತಿಳ್ಕೊಂಡು ತೆಗೆದು ಒಂದು ಸಣ್ಣ ಗ್ರೋ ಬ್ಯಾಗ್ನಾಗ ಹಚ್ಚಿದ್ದೀನಿ ರೀ. ಈಗ ಅದು ಈಗ ಇಷ್ಟು ದೊಡ್ಡದಾಗೈತ್ರಿ ಅದು. ಈಗ ಇದನ್ನು ಆಡು ಕಡಿತಾವ ಅಂತ ತಿಳ್ಕೊಂಡು ನಾನು ಈಗ ಹಿಂಗೆ ಏನು ಮಾಡಿ ನೋಡ್ರಿ, ಎಷ್ಟು ದೊಡ್ಡದಾಗೈತೆ ಅದು. ಮುಚ್ಚಿಬಿಟ್ಟೀನಿ ರೀ ಇದನ್ನು. ಇಲ್ಲಿಕಂದ್ರೆ ಆಡು ಬಂದು ಕಡ್ದು ಕಡ್ದು ಹಾಕ್ತಾವ್ರಿ. ಅದ್ರ ಸಲುವಾಗಿ ಇಲ್ಲಿಕಂದ್ರೆ ಯಾವರ ಹಳೆ ರೌಂಡಾಗಿ ನಾಲ್ಕು ಕಟ್ಗೆ ಊರಿ, ಯಾವರ ನಿಮ್ಮ ಮನ್ಯಾಗ ಹಳೆ ಸೀರೆ ಅವು ಇದ್ವು ಅಂದ್ರೆ ರೌಂಡಾಗಿ ಆಡು ಕಾಣ್ಲಾರ್ದಂಗೆ ಕಟ್ಟಿ ಬಿಡ್ಬೋದು ರೀ. ಗಿಡ ಹಚ್ಬೇಕಂದವ್ರು ಜಾಗ ಇದ್ರೆ ನಮ್ಗೆ ರಗಡೆ ಜಾಗ ಐತಿ, ಮಾಡ್ಬೇಕ್ರಿ ಇದು. ಇಷ್ಟೆಲ್ಲ ಮಾಡ್ಬೇಕು, ಇಷ್ಟೆಲ್ಲ ಜಾಗ ಐತಿ ನಮ್ಗೆ. ದೇವ್ರು ನಮ್ಗೆ ಮಾಡಕ್ಕೆ ಶಕ್ತಿ ಕೊಡ್ಬೇಕಷ್ಟೇ ರೀ. ಸ್ವಲ್ಪ ಖರ್ಚು ಐತ್ರಿ ಇದೆಲ್ಲ ಮಾಡಕ್ಕೆ. ನೋಡ್ರಿ, ಇದು ಆಲ್ರೆಡಿ ಎರಡು ಮೂರು ಸಲ ಕಡಿತ್ರಿ ಇದು, ಆಡು ಬಂದು ಚಿಗಿ ಹಾಕುತ್ತೈತ್ರಿ ಇದು. ನೋಡ್ರಿ, ನಮ್ಮ ನೆಲ್ಲಿಕಾಯಿ ಗಿಡ ಇಷ್ಟು ದೊಡ್ಡದಾಗೈತಿ ಈಗ. ಇವೆಲ್ಲ ಮಾವಿನ ಗಿಡ ರೀ ಇವು. ತಿಂದು ಸೊ ಗೊಟ್ಟಿ ಒಗಿದಿರ್ತೀವಲ್ರಿ, ಇವು ಬೇರೆ ಬೇರೆ ತಳಿಯ ಗಿಡ ರೀ ಇವು. ಹ್ಞೂ ಇದು ಪಪ್ಪಾಯ ಗಿಡ. ಇವನ್ನೆಲ್ಲ ಹಚ್ಚಾಕ ನನಗೆ ಜಾಗ ಇಲ್ಲಾರ್ದಂಗೆ ಆಗೈತಿ. ಅದಕ್ಕೆ ದೇವ್ರ ಹತ್ರ ಬಿಡ್ಕೊಳಕಂತೀನಿ, ಲಗುನ ಜಾಗ ಕೊಡಪ್ಪ ಅಂಥೇಳಿ. ಎಲ್ಲ ಮಾವಿನ ಗಿಡ ರೀ ಇವು. ತಿಂದಿರ್ತೀವಲ್ರಿ, ಚಲೋ ಚಲೋ ಕ್ವಾಲಿಟಿ ಮಾವಿನ ಹಣ್ಣು ತರ್ತೀವಲ್ಲ. ಇದು ನೋಡ್ರಿ, ಮೊನ್ನೆ ಖಜೂರ ಹಣ್ಣು ತಿಂದು ಬೀಜ ಒಗ್ದಿದ್ದೆ ರೀ, ಅದು ಹುಟ್ಟೈತ್ರಿ. ಎಷ್ಟು ಬೇಕಾದಷ್ಟು ಗಿಡ ಮಾಡ್ಕೋಬೋದು ನೋಡ್ರಿ ನಾವು. ನಾವು ಫ್ರೀಯಾಗಿ ಗಿಡ ಮಾಡ್ಕೋಬೋದು ರೀ, ಏನೂ ರೊಕ್ಕ ಕೊಡೋ ಅವಶ್ಯಕತೆ ಇಲ್ಲ. ಏನಾರ ಫ್ರೂಟ್ಸ್ ತಂದ್ವಿ ಅಂದ್ರೆ, ಒಂದು ವೇಳೆ ನಿಮ್ಗೆ ಹಚ್ಚಾಕ ಜಾಗ ಇಲ್ಲಿಕಂದ್ರೆ ಆ ತಿಂದಂಥ ಬೀಜಗಳನ್ನು ಸ್ವಚ್ಛಾಗಿ ತೊಳೆದು ತೊಳೆದು ಒಣಗಿಸಿ ಒಂದು ಎದ್ರೊಳಗಾರ ಶೇಖರಣೆ ಮಾಡಿಡ್ರಿ. ನಿಮ್ಗೆ ಸಮಯ ಸಿಕ್ಕಾಗ ಅದನ್ನು ಬೀಜ ಮಾಡ್ಕೋಬೋದು ರೀ. ಅಂದ್ರೆ ಹಂಗಲ್ಲ, ಸಿಕ್ಕ ಸಿಕ್ಕ ಬೀಜ ಅಲ್ರಿ, ಕಿಮ್ಮತ್ತಿನ ಇರ್ತಾವಲ್ರಿ. ಆರೆಂಜ್ ಇಂಥ ಚಲೋ ಮಾವಿನ ಹಣ್ಣಿನ ಬೀಜ, ಹಾಂ ಒಮ್ಮೆ ಮಿಸ್ ಭಾಳ ತುಟ್ಟಿ ಮಾವಿನ ಹಣ್ಣು ಇರ್ತಾವಲ್ಲ ಅಂಥವ್ರಿ, ಕಲ್ಮಿ ಅಂತಾರಲ್ಲ ಹಿಂಗೆ ರೀ. ಅವನ್ನ ಕೊಪ್ಪವೆಲ್ಲ ಒಗಿಬಾರ್ದು ರೀ. ಇದು ನೀರ್ಲ ಹಣ್ಣಿನ ಗಿಡ ರೀ ಇವು ಹುಟ್ಟು ಬಿಟ್ಟಾವೀಗ. ಇವನ್ನೆಲ್ಲಿ ಹಚ್ಚಬೇಕು? ಅದಕ್ಕೆ ದೇವ್ರು ನನಗೆ ಆದಷ್ಟು ಲಘುನ ಒಂದು ದೊಡ್ಡ ಜಾಗ ಕೊಡ್ಲಿ ಅಂತ ನಾ ಬಿಡ್ಕೊಳಕ್ ಕುಂತೀನಿ ರೀ ದೇವ್ರ ಹತ್ರ. ಎಲ್ಲ ಹುಟ್ಬಿಟ್ಟಾವ ಈಗ. ಇದು ಎಲ್ಲ ಇವು ತಿಂದು ಒಗ್ದಂಥ ಇವ್ರಿ ಇವು. ಮನೆಗೆ ಮಾವಿನ ಹಣ್ಣು ತರ್ತೀವಲ್ರಿ, ಅದನ್ನು ಕೊಪ್ಪ ಈ ಥರ ಇಟ್ಟಿವಿ. ಇದು ಆಗೈತೆ ನೋಡ್ರಿ, ಇದ ಇಲ್ಲೊಂದು ಆಗೈತಿ, ಇದ ಇಲ್ಲೊಂದು ಆಗೈತಿ.
ಒಂದು ವೇಳೆ ಏನಾರ ಹೊಲ ಹಿಡಿದ್ರೆ ಹೊಲ ತುಂಬ ಮಾವಿನ ಗಿಡನ ಹಾಕವ ಅನ್ಸುತ್ತೆ. ಇದು ಮೊನ್ನೆ ಪಪ್ಪ ಪಪ್ಪಾಯ ಹಣ್ಣು ತಿಂದು ಬೀಜ ಒಗ್ದಿದ್ದೀರಿ, ಅದು ಹುಟ್ಟಾವ್ರಿ ಗಿಡ ನೋಡ್ರಿ. ಗಿಡ ಮಾಡೋದು ಮೊದ್ಲು ಜಾಗ ಇರ್ಬೇಕು ನೋಡ್ರಿ. ನಾನು ನಿನ್ನೆ ಆದರೂ ಮಕ್ಕಳಿಗೆ ಅದನ್ನ ಹೇಳೀನಿ, ಜಾಗ ಇರ್ಬೇಕ್ರಿ. ಜಾಗ ಇತ್ತಂತಂದ್ರೆ ಏನೆಲ್ಲ ದುನಿಯಾ ಮಾಡ್ಬೋದು ರೀ, ಕೊರು ಕೋಟ್ಯಾಧೀಶ್ವರ ಆಗ್ಬೋದು. ಎಷ್ಟು ಅದಾವ ನೋಡ್ರಿ ಮಾವಿನ ಗಿಡ, ಎನಿಸ್ತೀನಿ ನೋಡು. ಒಂದು, ಎರಡು, ಇವೆಲ್ಲ ಚಲೋ ಚಲೋ ತಳೀರಿ ಇವು ನೋಡ್ರಿ. ಇದು ಎಲ್ಲ ಹಿಂಗೆ ಚಾಕೊಲೇಟ್ ಐತಲ್ಲ, ಚಲೋ ತಳೀರಿ ಇದು. ಎರಡು, ಮೂರು, ನಾಲ್ಕು, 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 ಐದು, ಇಲ್ಲೊಂದು ಐತ್ರಿ, ಐದು, ಐದು, ಆರು, ಏಳು, ಅಲ್ಲೊಂದು ಎಂಟು, ಒಂಬತ್ತು, ಒಂಬತ್ತು, ಇಲ್ಲೊಂದು ಹತ್ತು ಮಾವಿನ ಗಿಡ ಅದಾವ ನೋಡ್ರಿ ಸದ್ದ. ಒಂದು ಒಂದು ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹತ್ತು ಗಿಡ ಅದಾವ ನೋಡ್ರಿ. ಮಾವಿನ ಕಾಗಿನ ಹತ್ತು ಗಿಡ ಅದಾವ, ಹುಟ್ಟು ಬಿಟ್ಟಾವ. ದೇವ್ರು ನನಗೆ ಇದನ್ನ ಆದಷ್ಟು ಗಿಡ ಹಚ್ಚಾಕ ಜಾಗ ಕೊಡ್ಲಿ ಅಂತ ಬೇಡ್ಕೊಳತ್ತೀನಿ ನೋಡ್ರಿ ನಾ ದೇವ್ರಿಗೆ. ನೀವು ನನ್ನ ಸಲುವಾಗಿ ಬೇಡ್ಕೋರಿಪ್ಪ, ದೇವ್ರು ಒಳ್ಳೇದು ಮಾಡ್ತಾನೆ ನಿಮ್ಗೆ. ನನಗೇನ್ರ ಹೊಲ ಸಿಕ್ತಂತಂದ್ರೆ ನಿಮಗೂ ನಾ ದುವಾ ಮಾಡ್ತೀನಿ ರೀ. ಇದು ನೆಲ್ಲಿಕಾಯಿ ಗಿಡ ನೋಡ್ರಿ ಇದು. ನೀವು ಜಾಗ ಇರ್ಲಾರ್ದಾರ್ರಿ ಈ ಥರ ಇಲ್ಲಿ ಇದು ಟ್ವೆಂಟಿ ಫೋರ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಳತಿ ಗ್ರೋ ಬ್ಯಾಗ್ನೊಳಗೆ ರೀ ಈ ಥರ ನೀವು ಗಿಡ ಹಚ್ಚಿ ಅನ್ಕತನ ದೊಡ್ಡ ಆಗೋ ಮಟ್ಟ ಇಟ್ಕೋಬೋದು ರೀ ಹಿಂಗೆ. ಹ್ಞೂ ಹಿಕ್ಕಟ್ಟು ದೊಡ್ಡ ಆದಮೇಲೆ ಇನ್ನೂ ಸ್ವಲ್ಪ ಇನ್ನೂ ದೊಡ್ಡದು, ಇನ್ನದಕ್ಕಿಂತ ದೊಡ್ಡದು ಸಿಗ್ತೈತೆ ರೀ ಗ್ರೋ ಬ್ಯಾಗ್. ಇದಕ್ಕೆ ಡ್ರಮ್ ಸಿಗ್ತಾವಲ್ರಿ, ವೇಸ್ಟ್ ಡ್ರಮ್. ಎದ್ರಾಗ ಹೇಳ್ರಿ ನಿಮ್ಮ ಕಬಾಡಿ ಒಳಗೆ ರೀ. ಆ ಡ್ರಮ್ ನಾ ಯಾವುದೋ ಒಂದು ವಿಡಿಯೋನೊಳಗೆ ನೋಡೀನಿ, ಡ್ರಮ್ನೊಳಗೆ ದೊಡ್ಡ ದೊಡ್ಡ ಗಿಡನ ಹಚ್ಚಾರ್ರಿ ಅವ್ರೊಬ್ರು ಮೇಡಮ್ ಅವ್ರು, ನೋಡೀನಿ ನಾನು. ಆ ಡ್ರಮ್ನೊಳಗೆ ರೀ ಸಾಕಷ್ಟು ಹಣ್ಣಾಗುವಂಥ ಗಿಡ ಹಚ್ಚಿದ್ದೆ ನೋಡೀನಿ. ಅವು ಕಬಾಡಿ ಒಳಗೆ ಸಿಗ್ತಾವಲ್ರಿ ವೇಸ್ಟ್ ಅಂತ ಡ್ರಮ್ನೊಳಗೆ ಜಾಗ ಇರ್ಲಾರ್ದವ್ರು ಹಚ್ಚಿಬಿಟ್ರೆ ಕಾಯಿ ಆಗುವವರೆಗೂ ಇರ್ತಾವೆ ನೋಡ್ರಿ ಅದ್ರೊಳಗೆ ರೀ. ಜಾಗ ಇದ್ದವ್ರಂತೂ ಚಲೋನ ಆತ್ರಿ ಮಾಡ್ರಿ, ಯಾಕಂದ್ರೆ ಸಮಯ ಬರಂಗಿಲ್ಲ ಈಗ. ಈಗ ಇದು ನೋಡ್ರಿ, ಇದನ್ನ ಹೊರಗೆ ಏನ್ರ ಹಚ್ಚಿದ್ನಿ ಅಂದ್ರೆ ಈ ಗಿಡ ರೀ ನಾನು ಈಗ ಒಂದು ಮುಂದಿನ ವರ್ಷ ಅನ್ನೋದ್ರೊಳಗೆ ಇದು ಹಣ್ಣು ಆಕೈತೆ ಅನ್ಸತ್ತೆ ನೆಲ್ಲಿಕಾಯಿ. ಹಾಗೆ ನಮ್ಮ ಜಾಗ ಇಲ್ಲ ಜಾಗ ಇಲ್ಲ ಅಂತ ಕುಂತ್ರ ಅವು ಗಿಡ ಹೋಗುವ, ನಾವು ಮುದುಕರಾಗೋ ಮುಂದೆ ಹಾಕೋರು ಗಿಡ. ಇದು ಆನ್ಲೈನ್ದಾಗ ತರ್ಸಿದ್ದು ಗಿಡ ರೀ, ಇದು ಎದ್ರದೈತಿ ಗೊತ್ತಿಲ್ಲ, ಆನ್ಲೈನ್ದಾಗ ತರ್ಸಿದ್ರಿ ಇದು. ಇದು ಬಸಳೆ ಸೊಪ್ಪು ರೀ, ಇದು ಇಷ್ಟ ಅತಿ ಹುಟ್ಟು ಬಿಟ್ಟೈತಿ ಇದು. ಏನ್ರ ಸಾರು ಮಾಡಕ್ಕೆ ಒಮ್ಮೊಮ್ಮೆ ಸೊಪ್ಪು ಇಲ್ಲಾರ್ದಾಗ ಅಂತೇಳಿ ಇದೆಲ್ಲ ನೆಲದಾಗ ಹುಟ್ಟೈತ್ರಿ ಇದು ನೋಡ್ರಿ. ಇದು ಜಾಗ ಇದ್ದವ್ರು ಮಾತ್ರ ದಯವಿಟ್ಟು ಮಕ್ಕಳಿಗೆ ಹಚ್ಚಿರಿ ಗಿಡ ಹಚ್ಚಾಕ, ನೀವು ಹಚ್ಚಿರಿ ಅಂತ ನಂದೊಂದು ವಿನಂತಿ ನೋಡ್ರಿ. ನಮಗಂತೂ ನಾವು ಸಾಕಷ್ಟು ಸಫರ್ ಆಗೇವಿ ಈಗ, ನಮ್ಗೇನು ಅಷ್ಟು ನಾಲೆಜ್ ಇದ್ದಿದ್ದಿಲ್ಲ. ಮಕ್ಕಳಿಗೆ ಈಗಲಿಂದನೇ ಗಿಡ ಹಚ್ಚು ಅಭಿರುಚಿ ಹಚ್ಬಿಡ್ರಿ. ನೀವು ಧನ್ರಕ್ಕಿರಿ, ಅವರು ಧನ್ರಕ್ಕಾರ, ಆರ್ಥಿಕವಾಗಿಯೂ ಸಬಲರಾಕ್ಕಿರಿ ನೀವು, ಸಂತೋಷನೂ ಸಿಗ್ತೈತಿ, ಆರೋಗ್ಯನೂ ಇರ್ತೈತಿ ಅಂತೇಳಿ ನಂದೊಂದು ವಿನಂತಿ ರೀ. ಆಮೇಲೆ ಈ ಥರ ನೀವು ಈ ಥರ ಹಿಂಗೆ ನೀವು ಏನರ ಗ್ರೋ ಬ್ಯಾಗ್ಸ್ ಇಟ್ರಿ ಅಂದ್ರೆ ನಿಮ್ಮ ಮನೆಯೊಳಗೆ ಉಳ್ಳಾಗಡ್ಡಿ ಸಿಪ್ಪಿ, ಬಾಳೆಹಣ್ಣಿನ ಸಿಪ್ಪಿ, ಏನಾದರೂ ತರಕಾರಿ ಸಿಪ್ಪಿ ಎಲ್ಲಿ ವೇಸ್ಟ್ ಆಗಂಗಿಲ್ಲ ರೀ. ಇಲ್ಲಿ ಹಿಂಗೆ ಗಿಡದ ಕೆಳಗೆ ಒಗೆದು ಬಿಡ್ಬೋದು ರೀ ನೀವು. ಅದು ತನ್ನಷ್ಟಕ್ಕೆ ತಾನೇ ಗೊಬ್ಬರ ಆಗ್ತಿರ್ತೈತಿ ರೀ. ಸ್ವಲ್ಪ ಬೇವಿನ ತಪ್ಪಲ, ಬೇವಿನ ಬೀಜ, ಬೇವಿನ ಬೀಜ ಅಲ್ರಿ, ಬೇವಿನ ತಪ್ಪಲ ರೀ, ಇಂಥವೆಲ್ಲ ಒಗಿತಿರ್ಬೋದು ರೀ ಹಾಗೆ ಬಡ್ಡಿಗೆ ಸ್ವಲ್ಪ ಸ್ವಲ್ಪ ರೀ. ಈ ಥರ ಪ್ಲಾಸ್ಟಿಕ್ನಾಗ ಹಾಕಿರಿ ಫ್ರಿಜ್ನಾಗ ಇಟ್ಟು ಬಿಡ್ಬೇಕು ರೀ. ಇದು ಫ್ರೀಝರ್ನ್ಯಾಗ ರೀ, ಕೊಬ್ಬರಿ ಹೊಳ್ದಿರ್ತೀವಲ್ಲ ರೀ, ಹಿಂಗೆ ಫ್ರೀಝರ್ನಾಗ ಇಡ್ಬೇಕು ರೀ ಹಿಂಗೆ. ಹಾಂ, ಅಂದ್ರೆ ಅದು ಏನಾಗಂಗಿಲ್ಲ ರೀ, ಮತ್ತೆ ಬಳಸೋ ಮುಂದೆ ಯೂಸ್ ಮಾಡ್ಬೋದು ಹಿಂಗೆ. ನೋಡಿರಿ, ಇದು ಟಮಾಟೆ ಹಣ್ಣನ್ನ ಈ ಥರ ಇಟ್ಟಿದ್ದೆ ರೀ. ಟಮಾಟೆ ಹಣ್ಣು ಒಳ್ಳೆ ಇವು ಇವೇನಪ್ಪ ಅಂದ್ರೆ ಇವು ಇದು ರೀ ಪಪ್ಪಾಯ ಅದ್ರಿ, ಇದು ಪಪ್ಪಾಯದ ಪಲ್ಪ್ ರೀ. ಇದು ಏನ್ರ ಅದು ಯೂಸ್ ಆಗ್ತೈತೆ ರೀ ಬೇಕಂದಂಗೆ. ಅಷ್ಟೇ. ಇದು ಟಮ ಇದು ಪಪ್ಪಾಯ ಪಲ್ಪ್ ರೀ. ಭಾಳ ಜಿಗಿಬೇಕು ರೀ, ಅಂದ್ರೆ ಹಲ್ಲಿನ ಒಸಳು ಗಟ್ಟಿ ಆಕ್ಕವು. ಆಮೇಲೆ ಹಲ್ಲಿ ಹಲ್ಲಿನ ಸಮಸ್ಯೆನೂ ದೂರ ಆಗ್ತೈತಿ. ಒಂದು ದಿವ್ಸಕ್ಕೆ ಒಂದು ಎರಡು ಮೂರು ನಿಮಿಷ ಮಾಡ್ಬೇಕು ರೀ ಈ ಥರ. ಏಕ್ದಮ್ ಫ್ರೆಶ್ ಕೊಬ್ಬರಿ ತಿನ್ಬೇಕು ರೀ. ಭಾಳ ಒಂದು ತಿನ್ನಬಾರ್ದು, ಅತಿ ಪಿತ್ತ ಮತ್ತು ಪಿತ್ತನೂ ಆಗ್ತೈತಿ ಅದು. ಹಲ್ಲಿನ ಸಮಸ್ಯೆ ಇದ್ದವರು ಹಲ್ಲಿನೊಳಗೆ ರಕ್ತ ಬರ್ತಿತ್ತಂತಂದ್ರೆ ದವಾಖಾನಿಗೆ ತೋರಿಸೋರಿ. ಮೊದ್ಲು ಟ್ರೀಟ್ಮೆಂಟ್ ಆಗ್ಬೇಕ್ರಿ, ಆಸ್ಪತ್ರೆಗೆ ಹೋಗಿ ದವಾಖಾನಿಗೆ ತೋರಿಸ್ಬೇಕು. ಈಗ ಆರೋಗ್ಯವಾದ ಹಲ್ಲು ಇರ್ತಾವಲ್ಲ, ಅವು ಆರೋಗ್ಯವಾದ ಹಲ್ಲು ತೊಂದರೆಗೆ ಒಳಗ ಒಳಗಾಗೋದಕ್ಕಿಂತ ಮೊದ್ಲು ಈ ಥರ ಎಲ್ಲ ಮಾಡ್ಬೇಕ್ರಿ.
ಒಂದು ದಿವ್ಸಕ್ಕೊಮ್ಮೆರ ಸ್ವಲ್ಪ ಹಲ್ಲಿಗೆ ವ್ಯಾಯಾಮ ಆಗುವಂಥ ಗಟ್ಟಿ ಪದಾರ್ಥವನ್ನು ಒಂದು ಸರಿನಾರ ತಿನ್ಬೇಕ್ರಿ. ಅಂದ್ರೆ ಹಲ್ಲಿನೂ ಗಟ್ಟಿರ್ತಾವೆ. ಏನು ಏನರ ಸ್ವಲ್ಪ ಕಾಳು, ಗಟ್ಟಿ ಕಾಳು ಭಾಳ ಇಲ್ರಿ, ಒಂದು ಹತ್ತು ಕಾಳಷ್ಟು ಕಡಲೆಕಾಳಾಗಿರ್ಲಿ ಜಗತ್ತು ತಿನ್ಬೇಕ್ರಿ ಹಿಂಗೆ. ಅಂದ್ರೆ ಹಲ್ಲಿನ ಒಸಡು ಗಟ್ಟಕ್ಕವ ಅಂತ ಹೇಳ್ತಾರೆ. ಆಮೇಲೆ ಈ ಥರ ಎಲ್ಲ ಎಣ್ಣೆ ಎಣ್ಣೆ ಅಂಶ ಇರೋದು ತಿಂದ್ರೆ ಹಲ್ಲುನ ಹಲ್ಲಿನ ಆರೋಗ್ಯನೂ ಚಲೋ ಇರ್ತದೆ. ಈಗ ನೋಡ್ರಿ, ಒಂದು ಇದೈತಿ, ಬಾಯಿ ಸಮಸ್ಯೆ ಇದ್ದವರು ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಒಂದು ಎರಡು ಚಮಚದಷ್ಟು ಹಾಕಿ ಒಂದು ತಾಸುವರೆಗೂ ಅದನ್ನು ಬಾಯಿಯೊಳಗೆ ಇಟ್ಕೊಂಡು ಉಗುಳ್ಬೇಕಂತ ಹೇಳ್ತಾರ. ಅದು ಏನೋ ಒಂದು ಹೆಸರು ಐತೆ ಅದು. ಆ ಥರ ಎಲ್ಲ ಮಾಡೋ ಬದ್ಲಿ ಈ ಥರ ಕೊಬ್ಬರಿ ತಿಂದು ನೀರು ಕುಡಿದ್ರೆ ಆಗತ್ತೆ ರೀ. ಹಂಗೂ ಮಾಡ್ಬೋದ್ರಿ, ಹಿಂಗೂ ಮಾಡ್ಬೋದ್ರಿ. ಹ್ಞೂ ಸ್ವಲ್ಪ ತಿನ್ಬೇಕು, ಮತ್ತೆ ಜಾಸ್ತಿ ತಿನ್ಬಾರ್ದ್ರಿ. ಮಕ್ಕಳಿಗೆಲ್ಲ ಚಹಾ ಕುಡಿದ ತಕ್ಷಣ ಶಾಲೆಗೆ ಹೋಗ್ತಿರ್ತಾರ ಅವರು. ಮನೆಯೊಳಗೆ ಏನು ಕಾಯಿ ಇದ್ದೇ ಇರ್ತಾವ್ರಿ. ಮಕ್ಕಳಿಗೆ ನಾಷ್ಟ ಮಾಡಿಸಿದ ತಕ್ಷಣ ಶ ನಾಷ್ಟ ಮಾಡ್ತಾರ, ಈಗ ಊಟ ಮಾಡ್ತಾರಲ್ಲ, ಸ್ವಲ್ಪ ಸ್ವಲ್ಪ ಕೊಬ್ಬರಿ ಕೊಟ್ಟು ಕಳಿಸ್ರಿ ಮನೆಯೊಳಗೆ. ಪಾಲಕರಾದವರು ಒಂದು ತುಂಡು ಕೊಬ್ಬರಿ ಕೊಟ್ಟು ಕಳಿಸೋದ್ರಿಂದ ಅವ್ರ ಬಾಯಿನೂ ಸ್ವಚ್ಛ ಆಕೈತಿ, ಅವ್ರ ಒಸಡುನು ಗಟ್ಟಾಕು, ಜೊತೆಗೆ ಇದು ಆರೋಗ್ಯಕ್ಕೂ ಚಲೋ. ಬಾಯಿ ಸಮಸ್ಯೆ ಇದ್ರೂ ಅದು ದೂರ ಆಗ್ತೈತ್ರಿ. ಸ್ವಲ್ಪ ಚಹಾ ಕುಡಿದೇನ್ರಿ. ನಮ್ಮ ಹಸು ನಮ್ಮ ಒಸಡು ಗಟ್ಟಿ ಆಗ್ಬೇಕಂತಂದ್ರೆ ಈ ಥರ ಹಸಿ ಕೊಬ್ಬರಿಯನ್ನ ಜಗತ್ ತಿನ್ಬೇಕ್ರಿ. ಅದು ಎದ್ದ ತಕ್ಷಣ ಚಾದು ಕುಡಿತೀವಲ್ರಿ, ಕರಿ ಚಾ ಚಾ ಅಥವಾ ಏನರ ಸಿಹಿ ಪದಾರ್ಥ ತಿಂತೀವಲ್ಲ, ಹಲ್ಲಿನೊಳಗೆ ಅವು ಸಿಹಿ ಪದಾರ್ಥದಿಂದ ಹಿಕ್ಕಟ್ಟ ಜರ್ಮ್ಸ್ ಪೈದಾ ಆಗ್ತಾವ್ರಿ, ಹುಟ್ಟಾಗ್ತಾವ, ಜರ್ಮ್ಸ್ ಹುಟ್ತಾವ. ಎಷ್ಟೇ ಬಾಯಿ ಮುಕ್ಕಳಿಸಿದ್ರು ಸಹಿತ ಹೋಗಂಗಿಲ್ರಿ. ಅದಕ್ಕೆ ಏನು ಮಾಡ್ಬೇಕ್ರಿ, ಏನಾದರೂ ಸಿಹಿ ಪದಾರ್ಥ ತಿಂದಮೇಲೆ ಅಥವಾ ಊಟದ ಊಟ ಆದಮೇಲೆ ನಾವು ಹಲ್ಲು ತಿಕ್ಕು ಬದಲಾಗಿ ಅಥವಾ ಹಲ್ಲು ತಿಕ್ಕಾಕ ಪ್ರ ಪದೇ ಪದೇ ಹಲ್ಲು ಉಜ್ಜೋದ್ರಿಂದ ಹಲ್ಲಿನ ಒಸಡುನು ಸವಿತಾವ್ರಿ. ಹಿಂಗಾಗಿ ಈ ಥರದ್ದು ಕೊಬ್ಬರಿಯನ್ನು ಹಿಂಗೆ ಜಗತ್ತು ತಿನ್ನೋದ್ರಿಂದ ರೀ ಹಲ್ಲಿನ ಒಸಡು ಗಟ್ಟಕೋ. ಆಮೇಲೆ ಈ ಒಂದು ಕೊಬ್ಬರಿ ಒಳಗಿರುವಂಥ ಎಣ್ಣೆ ಅಂಶ ಐತಲ್ರಿ, ಬಾಯಿಯೊಳಗಿಂದ ಏನರ ಇನ್ಫೆಕ್ಷನ್ ಇತ್ತಂತಂದ್ರೆ ದೂರ ಆಗ್ತೈತ್ರಿ. ಅದೇ ಉದ್ದೇಶದಿಂದ ಹಸಿ ಕೊಬ್ಬರಿ ಅಥವಾ ಒಣ ಕೊಬ್ಬರಿಯನ್ನು ಜಗಿದು ತಿನ್ಬೇಕು. ಇದ್ರ ಜೋಡಿ ಸ್ವಲ್ಪ ಕಲ್ ಸಕ್ಕರೆ ಹಾಕೊಂಡು ತಿಂದ್ರಂದ್ರೂ ಇನ್ನೂ ಚಲೋ ಆಗ್ತೈತೆ ರೀ. ಅದಕ್ಕೆ ಸುಮ್ಮನೆ ಇಲ್ಲಿ ಕಾಯಿ ಹೊಡೆದಿದ್ಯಾ. ಸ್ವಲ್ಪ ಏನಾರ ಏನಾರ ಸ್ವಲ್ಪ ಸಿಹಿ ಆದಮೇಲೆ ಸ್ವಲ್ಪ ತಿನ್ಬೇಕು ರೀ. ಚಹಾ ಕುಡ್ದು ಹಂಗೆ ಹೇಳ್ಬಾರ್ದು. ಚಹಾ ಕುಡ್ದು ಹಂಗೆ ಹೇಳೋದ್ರಿಂದ ಒಮ್ಮೊಮ್ಮೆ ಶುಗರ್ ಜಾಸ್ತಿ ಆಗೋದು ಚಾನ್ಸಸ್ ಇರುತ್ತೆ. ನನಗಂತೂ ಚಕ್ರ ಬರ್ತೈತೆ ರೀ ಚಹಾ ಕುಡ್ದು ಹಂಗೆ ಇದ್ರೆ. ಸ್ವಲ್ಪ ಈ ಥರ ಏನಾರ ತಿಂದ್ರೆ ಏನೂ ಆಗಂಗಿಲ್ಲ ನನಗೆ. ಹಿಂಗಾಗಿ ಸ್ವಲ್ಪ ನಾ ತಿಂತೀನಿ. ಈಗ ಸ್ವಲ್ಪ ಎಲ್ಲ ನನ್ನ ಕೆಲಸ ಆತು, ನಮಾಜ್ ಆತು, ಚಹಾ ಕುಡ್ದೆ. ಈಗ ಮುಂದೆ ಮತ್ತೆ ಅಡುಗೆ ಮಾಡ್ಬೇಕ್ರಿ. ಈಗ ಈಗ ನಮಾಜ್ ಮಾಡಿದೀವಿ ರೀ, ಎಲ್ಲ ನಮಾಜ್ ಮಾಡಿದ್ವಿ. ಈಗ ಕುರಾನ್ ಹಚ್ಚಿದ್ಯಾ ಸ್ವಲ್ಪ.
ಹ್ಮ್. ಅಲ್ಲಿ ಹೋಗಿದ್ವಿ. ಈಗ ಬದಾಮಿ.
ಮುಂಜಾನೆ ಆದ್ರೆ ಗಾಡಿ
ಹ್ಮ್.
ಅವ್ರಿಗೆ.
ಹ್ಮ್.
ಏನ್ರಿ?
ಏನ್ ತೋತತಿ ತಾಬತ್ತತಿ.
ಏನಾರ ಐತೆ.
ಇದು.
ಏನ್ ಇಲ್ಲಿ ಬಂದಪ್ಪ?
<laughs>
ಯಾವುದೇ ಪ್ರಾಣಿ, ಏಯ್ ಯಾವುದೇ ಪ್ರಾಣಿ, ಏಯ್ ಇವ್ರು ಮುಗಿಯವಲ್ದಲ್ಲಿ ಇವ್ ಯಾರಿವ ಏನು? ಯಾವುದೇ ನಾಯಿ ಬೆಕ್ಕು ಕಡ್ದ ಇಪ್ಪತ್ನಾಲ್ಕು ತಾಸು, ಮನುಷ್ಯ ಸಹಿತ ಕಡದ್ರ ಇಪ್ಪತ್ನಾಲ್ಕು ತಾಸಿನೊಳಗೆ ಟಿ ಟಿ ಇಂಜೆಕ್ಷನ್ ಮಾಡಿಸ್ಕೋಬೇಕು. ಇಲ್ಲಿ ಕಂತಂದ್ರೆ ನಂಜ್ ಏರಿ ನಾಯಿ ಕಡದ್ರ ನಾಯಿಗತಿ ಓದಿರ್ತೀರಿ, ಬೆಕ್ಕು ಕಡದ್ರೆ ಬೆಕ್ಕಿನ ರ್ಯಾಬಿಸ್ ಇಂಜೆಕ್ಷನ್ ಮಾಡಿಸ್ಕೋಬೇಕು. ಅದ್ರ ಆಮೇಲೆ ತಡೀಲೆ, ಅದು ಆರಾಮಾತು ಆರಾಮಾತು, ಇಲ್ಲಿ ಕಂದ್ರೆ ಅದು ಸಾವಿನವರೆಗೂ ದೌಡೈತೆ, ಅದು ಭಾಳ ಡೇಂಜರ್ ನಂಜು. ಹಾಂ, ಏನಾಗೈತಿ ನಿನಗ?
ನನಗೇನೋ ಕೊಡೋದಿಲ್ಲ.
ಕಡ್ದೈತ್ಯಾ? ಬಿಡು. ಕೆಬ್ಬಣ ಬಡಿಸ್ಕೊಂಡ್ರು ಇಪ್ಪತ್ನಾಲ್ಕು ತಾಸಿನೊಳಗೆ ಇಂಜೆಕ್ಷನ್ ಮಾಡಿಸ್ಕೋಬೇಕು.
ಕ್ಯಾಪ್ ನಾರಿ.
ಕೆಬ್ಬಣ, ಹಾಂ, ಯಾವ್ದಾರ ಕೆಬ್ಬಣ ಕಟ್ಟಿಗಿ ಶರೀರದ ಯಾವ್ದಾರ ಭಾಗಕ್ಕೆ ತಲೆಗೆ ಅದು ಬಡ್ದಿತ್ತಂದ್ರೆ ಇಪ್ಪತ್ನಾಲ್ಕು ತಾಸಿನೊಳಗೆ ಇಂಜೆಕ್ಷನ್ ಮಾಡಿಸ್ಕೋಬೇಕು. ಏನು ಏನು
ಟಿಟಿ ಹೋದನ್ರಿ ಅವ್ರಿ.
ನಡಿ ನಡಿ. ಹಾಂ, ಕಲ್ಲು ಬಡದ್ರು ನಡಿ, ಗಂಟು ಹೊಡಿತಿಲ್ಲ ನೋಡು, ನಾ ಹೇಳಿ ಬರ್ರಿ. ಈ ಬ್ಯಾಡೀಗ ಇದು ಬ್ಯಾಡ.
ಚೆಕ್ ಮಾಡ್ರಿ.
ಆಗಲ್ ನೋಡಿದ್ರೆ ಈಗ ಬ್ಯಾಡ ಅಂದ್, ಈಗ ನೋಡಿದ್ರೆ ಗಂಟು ಹೊಡೆದ ಮೇಲೆ ಬರಾತಿ. ಕಿಲಿ ಯಾವಾಗ ಹಾಕ್ತೀರಿ, ಬಾಗಲ ಯಾವಾಗ ಹಾಕ್ತೀರಿ? ಹಾ, ಯಾವಾಗ ನೋಡಿದ್ರೆ ಉಲ್ಟಾ ಪಟಾರಲ್ಲ ನಿಂದ. ಇದು ಯಾರು ನೋಡಿ ಪೆನ್ನಿದು ನಂದ. ಏನಾತು?
ಟೀಚರ್, ನಾವ್ ಪ್ಲಾನ್ ಮಾಡ್ತೀನ್ರಿ.
ಏನ್ ಮಾಡ್ತಿ? ಏನದು ಪ್ಲಾನ್?
ಬ್ಯಾಗ್ ತೊಳಿಬೇಕ್ರಿ. ಬ್ಯಾಗು ತೊಳಿಬಾರ್ದ್ರಿ, ನಾನು ತೊಳೆಯಲ್ರಿ.
ಬ್ಯಾ ಏನಾಗುದಿಲ್ಲ, ಹಾಕೋ ಹಂಗೆ ಹಾಕೋ, ಹುಚ್ಚಿರತೆ ಮಾಡಬೇಡ, ಹಾಕೋ ಹಾಕೋ.
ಬರದ್ರಿ.
ಏನರ ಏಯ್ ಯಾಕೋ ನೀವು ಇದ್ದವ್ರ ಕಿಲಿ.